ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಶುಕ್ರವಾರ ನನ್ನ ಬೆಳಗಿನ ದಿನಚರಿನ ತೋರಿಸ್ತೀನಿ. ಯಾಕೆ ವೆಯ್ಟ್ ಲಾಸ್ ಡ್ರಿಂಕ್ನ ತೋರಿಸ್ತಾ ಇಲ್ಲ ಅಂತಂದರೆ, ತುಂಬಾ ವಿಂಟರ್ ಆಗಿರೋದ್ರಿಂದ, ಚಳಿಗಾಲ ಆಗಿರೋದ್ರಿಂದ ಬೆಳಗ್ಗೆ ಯಾವುದೂ ನನಗೆ ಫ್ರೂಟ್ಸ್ ಜ್ಯೂಸ್ನ ತೊಗೊಳಕ್ಕಾಗ್ತಾಯಿಲ್ಲ. ಕೋಲ್ಡ್ ಕೂಡ ಆಗಿತ್ತು. ಸೊ ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ. ಮುಂದೆ ಆ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ಟೈಮ್ ಬೇಕು. ನಾನಿವತ್ತು ನೈವೇದ್ಯಕ್ಕೆ ಏನು ಮಾಡಿದ್ದೀನಿ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದೂವರೆ ಕಪ್ ಗ್ಲಾಸಲ್ಲಿ ಮೆಜರ್ಮೆಂಟಲ್ಲಿ ನೀರು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ರೈಸ್ ಮಾಡ್ಕೊಂಡಿದ್ದೆ ಚಿತ್ರಾನ್ನಕ್ಕೆ, ಅದೇ ರೈಸ್ನ ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ಒಂದೂವರೆ ಸೋಟನ್ನ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಇಷ್ಟೇ ಇಷ್ಟು ಹಾಕ್ಬಿಟ್ಟು ಕುದಿಯೋಕ್ಕಿಟ್ಟರೆ ಸಾಕು, ಅದ್ರ ಪಾಡಿಗೆ ಅದು ಕುಕ್ ಆಗ್ತಾ ಇರುತ್ತೆ. ಇನ್ನು ನಾವು ಪೂಜೆ ಟಿಫನ್ಗಳನ್ನ ರೆಡಿ ಮಾಡ್ಕೊತಾ ಇರ್ಬೋದು. ಬೆಳಗ್ಗೆ ಅಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಇನ್ ಟೈಮಲ್ಲಿ ಎಲ್ಲ ರೆಡಿ ಆಗಬೇಕು ಅಂದರೆ ಸ್ವಲ್ಪ ಸಮಯ ತಗೊಳುತ್ತೆ. ಸೊ ಹಾಗಾಗಿ ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಇದು ಚೆನ್ನಾಗಿ ಕುದ್ದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿದೆ. ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಕಾಯಿ ಪೌಡ್ರನ್ನ ಹಾಕಿದ್ದೀನಿ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ತುಪ್ಪ ತೊಗೊಂಡು ಸ್ವಲ್ಪ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನಾನಿವತ್ತು ಮಾಡ್ತಾ ಇರೋದು ಪ್ರಸಾದಕ್ಕೆ ಸ್ವೀಟ್ ಪೊಂಗಲ್ಲು. ಫಾಸ್ಟಾಗಿ ಆಗ್ತಾಯಿದೆ. ಇನ್ನು ಈ ಕಡೆ ಗೋಡಂಬಿನ ಸಣ್ಣದಾಗಿ ಕೈಯಲ್ಲಿ ಕಟ್ ಮಾಡಿಕೊಂಡು ಹಾಗೇ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ತುಪ್ಪದಲ್ಲಿ ಹುರ್ಕೊಂಡು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಮತ್ತು ದ್ರಾಕ್ಷಿನೂ ಕೂಡ ತುಂಬ ಬಿಸಿ ಇರೋದ್ರಿಂದ ಬೇಗನೆ ಆಯಿತು, ಒಂದೇ ನಿಮಿಷಕ್ಕೆ. ಸೊ ಆಫ್ ಮಾಡಿ ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಳ್ಳೆ ಮಿಕ್ಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಕೂಡ ಆಗುತ್ತೆ. ನೋಡ್ತಾ ಇರ್ಬೋದು. ಈಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಸ್ವೀಟು ಎಲ್ಲ ಅದ ಚೆನ್ನಾಗಿದೆ. ನೈವೇದ್ಯಕ್ಕೆ ಬೇಗನೆ ಪ್ರಿಪೇರ್ ಮಾಡ್ಕೋಬೋದು, ಈಸಿ ಅಂತಲೇ ಹೇಳ್ತೀನಿ ನಾನು. ನನಗೀಗ ಪೂಜೆಗೆ ನೈವೇದ್ಯ ರೆಡಿಯಾಗಿದೆ. ಪೂಜೆಗೆ ಬಳಸಿರೋ ಹೂಗಳನ್ನ ನಾವೇನು ಮಾಡಬೇಕು? ಭಕ್ತಿಯಿಂದ ಸಾಕಷ್ಟು ದುಡ್ಡು ಖರ್ಚು ಮಾಡಿ ಇಷ್ಟು ಹೂವುಗಳನ್ನ ತಂದು ಅದನ್ನು ಪೂಜೆ ಮಾಡ್ತೀವಿ. ಹಾಗೆ ನಾವು ಆ ಹೂವನ್ನ ಏನು ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಆ ಹೂವನ್ನ ಕೆಲವು ಕೆಲವರು ನೈಂಟಿ ಪರ್ಸೆಂಟ್ ಜನ ಅದನ್ನು ಕಸಕ್ಕೆ ಹಾಕ್ತಾರೆ, ಯಾಕಂದರೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಾನಂತೂ ಇಲ್ಲಿವರೆಗೂ ಕಸಕ್ಕೆ ಹಾಕಿಲ್ಲ. ನಾನು ಯಾವಾಗಲೂ ಗಿಡದ ಬುಡಕ್ಕೆ ಹಾಕ್ತಾಯಿದ್ದೆ. ಅದನ್ನು ಹೇಗೆ ರಿಯೂಸ್ ಮಾಡಬೇಕು ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನಮ್ಮ ಭಕ್ತಿನ ನಾವು ತೋರಿಸೋದೇ ಹೂವಿನ ರೂಪದಲ್ಲಿ. ನಾವೇನಾದರೂ ಒಂದು ವರ ಕೇಳೋದು ಅಂದ್ರೂ ಹೂವಿನ ರೂಪದಲ್ಲೇ. ದೇವ್ರ ಮೈ ಮೇಲೆ ಏನಾದರೂ ಒಂದು ಹೂವು ಕೆಳಗಡೆ ಬಿದ್ದರೆ ಅದು ಓ ಪಾಸಿಟಿವಿಟಿ, ನಾವು ಏನೋ ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನು ಹೂವು ತೆಗೆದು ತಲೆಗೆ ಮುಡ್ಕೊತೀವಿ ಹೆಂಗಸ್ರಾದರೆ. ಇನ್ನು ಜೆಂಟ್ಸ್ ಆದರೆ ಏನು ಮಾಡ್ತಾರೆ, ಅದನ್ನು ಪಾಕೆಟಿಗೆ ಇಟ್ಕೊತಾರೆ. ಸೊ ಈ ಇಷ್ಟೊಂದು ನಂಬ್ಕೊಳ್ಳೋ ಹೂವನ್ನು ನಾವು ಕಸಕ್ಕೆ ಹಾಕಬಾರ್ದು. ಅದನ್ನು ರೀಯೂಸ್ ಮಾಡೋದು ಹೇಗೆ ಅಂದರೆ, ಅದನ್ನು ಒಣಗಿಸ್ಬಿಟ್ಟು ಹೂವನ ಅದನ್ನು ಅದಕ್ಕೆ ಸ್ವಲ್ಪ ಕರ್ಪೂರ ಹಾಕಿ ಪೌಡ್ರು ಮಾಡಿಕೊಂಡು ಮನೆಯಲ್ಲಿ ಒಂದು ಮೂಲೆ ಕಡೆ ಹಚ್ಚಿಟ್ರೆ ಒಳ್ಳೆ ಸ್ಮೆಲ್ ಬರುತ್ತೆ. ದೇವ್ರ ದೇವ್ರಿಗಿಟ್ಟಿರೋ ಹೂವು ಒಂದು ಪಾಸಿಟಿವಿಟಿ ಆಗಿರೋದ್ರಿಂದ ನಮಗೂ ಕೂಡ ಪಾಸಿಟಿವಿಟಿ, ಮನೆ ಸುತ್ತ ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ. ಇನ್ನೊಂದು ಪಾಟಿನ ಸುತ್ತಲೂ ಕೂಡ ಹಾಕ್ಬೋದು. ಮನೆ ಸುತ್ತ ಇರೋ ಪಾಟ್ಗಳಿಗೆ ಸುತ್ತಮುತ್ತ ಪೂರ್ತಿ ಹಾಕಿ, ಅದರಿಂದನೂ ಕೂಡ ಪಾಸಿಟಿವಿಟಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತೀನಿ. ಮನೇಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿ ನೆಲೆಸಿರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching watching keep supporting me.